ಈ ಮತಗಳ್ಳತನದ ವಿರುದ್ಧ ಸಹಿ ಸಂಗ್ರಹದ ಅಭಿಯಾನವನ್ನ ಮಾಡ್ತಾ ಇದ್ದೇವೆ.
ವಿರೋಧಿಯಾಗಿ ನೀವು ಆಯ್ಕೆ ಆಗ್ತಾ ಇಲ್ಲ, ಜನ ಪರ ಆಯ್ಕೆ ಆಗ್ತಾ ಇಲ್ಲ ನೀವು.
ನರೇಂದ್ರ ಮೋದಿ ಸರ್ಕಾರಕ್ಕೆ, ನರೇಂದ್ರ ಮೋದಿ ಸರ್ಕಾರಕ್ಕೆ, ವೋಟ್ ಚೋರ್ ಮಾಡುತ್ತಿರುವ ನರೇಂದ್ರ ಮೋದಿ ಸರ್ಕಾರಕ್ಕೆ, ಚೋರ್ ಚೋರ್, ವೋಟ್ ಚೋರ್, ವೋಟ್ ಚೋರ್, ವೋಟ್ ಚೋರ್, ವೋಟ್ ಚೋರ್.
ಕಾಂಗ್ರೆಸ್ ಓಟ್ಗಳನ್ನೆಲ್ಲ ತೆಗೆದು ಹಾಕಿದ್ದಾರೆ ತುಂಬಾ ಭಾಗಗಳಲ್ಲಿ.
ಜನರಿಗೆ ಗೊತ್ತಾಗ್ಬೇಕು ಏನೆಲ್ಲ ನಡೀತಾ ಇದೆ, ಹೇಗೆ ಇದಾಗ್ತಾ ಇದೆ ಅಂತ ಅಂದ್ಬಿಟ್ಟು.
ವೋಟ್ ಚೋರ್, ವೋಟ್ ಚೋರ್, ವೋಟ್ ಚೋರ್.
ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ನಕಲಿ ಮತದಾರರನ್ನ ಮತಪಟ್ಟಿಯಲ್ಲಿ ಸೇರಿಸಿ ಮತಗಳ್ಳತನವನ್ನ ಮಾಡಿ ಈ ರಾಷ್ಟ್ರದ ಸಂವಿಧಾನಕ್ಕೆ ಅಪಚಾರವನ್ನ ಮಾಡಿ ಅಧಿಕಾರವನ್ನು ಹಿಡಿಬೇಕು ಅಂತ ಒಂದೇ ಉದ್ದೇಶದಿಂದ ಈ ದುಷ್ಕೃತ್ಯವನ್ನು ಮಾಡಿದ್ದಾರೆ. ಅದಕ್ಕೇನು ಕಾಂಗ್ರೆಸ್ ಪಕ್ಷ ಗೌರವಾನ್ವಿತ ರಾಷ್ಟ್ರದ ವಿರೋಧ ಪಕ್ಷದ ನಾಯಕರಾದ ರಾಹುಲ್ ಗಾಂಧಿರವರ ನೇತೃತ್ವದಲ್ಲಿ ಮತಗಳ್ಳತನದ ವಿರುದ್ಧ ಸಹಿ ಸಂಗ್ರಹದ ಅಭಿಯಾನವನ್ನ ಮಾಡಬೇಕು ಅಂತ ಹೇಳಿ ಆದೇಶವನ್ನ ನೀಡಿದ್ದಾರೆ. ಅದಕ್ಕೆ ಪೂರಕವಾಗಿ ಇವತ್ತು ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ನಮ್ಮ ಲಗ್ಗೆರೆ ಬ್ಲಾಕ್ನ ಯುವ ಕಾಂಗ್ರೆಸ್ ಸಮಿತಿಯ ವತಿಯಿಂದ ಸಾರ್ವಜನಿಕರಲ್ಲಿ ಅರಿವು ಅರಿವನ್ನು ಮೂಡಿಸಿ ಈ ಮತಗಳ್ಳತನದ ವಿರುದ್ಧ ಸಹಿ ಸಂಗ್ರಹದ ಅಭಿಯಾನವನ್ನ ಮಾಡ್ತಾ ಇದ್ದೇವೆ. ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷಗಳು, ಯುವ ಕಾಂಗ್ರೆಸ್ನ ಜಿಲ್ಲಾ ಅಧ್ಯಕ್ಷಗಳು ಎಲ್ಲರೂ ಸೇರಿ ಏನು ಮತಗಳ್ಳತನದ ವಿರುದ್ಧ ಈ ಒಂದು ಸಹಿ ಸಹಿ ಸಂಗ್ರಹದ ಅಭಿಯಾನವನ್ನ ಮಾಡುವುದರ ಮುಖೇನ ನಮ್ಮ ಸಾಂಕೇತಿಕವಾಗಿ ನಮ್ಮ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ.
ಸೊ ನಿಮ್ದೇ ಸರ್ಕಾರ ಇದೆ, ನೀವೇ ವೋಟರ್ಸ್ ಎಲ್ಲ ತೆಗೆದು ಹಾಕ್ಬೋದಲ್ಲ ಸರ್ ಈಗ?
ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇಲ್ಲ. ಕೇಂದ್ರ ಚುನಾವಣಾ ಆಯೋಗ ಸಮರ್ಪಕವಾಗಿ ನಿಷ್ಪಕ್ಷಪಾತವಾಗಿ ಕಾರ್ಯವನ್ನು ನಿರ್ವಹಿಸಿದ್ರೆ ಮಾತ್ರ ಅದು ಸಾಧ್ಯ. ಕೇಂದ್ರ ಚುನಾವಣಾ ಆಯೋಗ ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ವರ್ತನೆ ಮಾಡ್ತಾ ಇದೆ. ಅದು ತಪ್ಪಬೇಕು. ಸಂವಿಧಾನದ ಪ್ರಕಾರ, ಕಾನೂನಿನ ಪ್ರಕಾರ, ಕಾನೂನಿನ ಚೌಕಟ್ಟಿನಡಿಯಲ್ಲಿ ಈ ಒಂದು ಕೆಲಸವನ್ನು ಮಾಡಬೇಕು ಅಂತ ಹೇಳಿ ರಾಹುಲ್ ಗಾಂಧಿ ಅವರು ಆಗ್ರಹವನ್ನು ಮಾಡಿದರೆ ಅದಕ್ಕೆ ಪೂರಕವಾಗಿ ನಾವು ಈ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ.
ಯಾವ ಯಾವ ಕ್ಷೇತ್ರದಲ್ಲಿ ಈ ತರ ಆಗಿದೆ ಸರ್?
ಎಲ್ಲಾ ಕ್ಷೇತ್ರಗಳಲ್ಲೂ, ರಾಷ್ಟ್ರ ರಾಜ್ಯದಾದ್ಯಂತ ಎಲ್ಲಾ ಕ್ಷೇತ್ರಗಳಲ್ಲೂ ನಡೀತಾ ಇದೆ. ಅದು ಇದು ಈ ಕ್ಷೇತ್ರವೂ ಒಂದು.
ಇವತ್ತು ರಾಜರಾಜ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ವೋಟ್ ಚೋರ್ ಕಾರ್ಯಕ್ರಮವನ್ನ ನಮ್ಮ ಯೂತ್ ಕಾಂಗ್ರೆಸ್ ವತಿಯಿಂದ ಈಗಾಗಲೇ ಮಾಡ್ತಾ ಇದ್ದಾರೆ. ಏಕೆಂದ್ರೆ ಇವತ್ತಿನ ದಿನ ರಾಜ್ಯ ಮತ್ತು ರಾಷ್ಟ್ರ ಏನಾಗ್ತಾ ಇದೆ ಅಂತ ದಿನನಿತ್ಯ ಮಾಧ್ಯಮದಲ್ಲಿ ನೋಡ್ತಾ ಇದ್ದಾರೆ. ಬಹಳಷ್ಟು ಲೋಕಸಭಾ ಚುನಾವಣೆಯಲ್ಲಿ ಇರ್ಬೋದು, ವಿಧಾನಸಭಾ ಚುನಾವಣೆಯಲ್ಲಿ ಇರ್ಬೋದು, ಇವತ್ತಿನ ದಿನ ನಮ್ಮ ಬೆಂಗಳೂರು ಸೆಂಟ್ರಲಲ್ಲಿ ಏನಿದೆ ಬಹಳಷ್ಟು ಒಂದೇ ಮನೆಯಲ್ಲಿ ಎಪ್ಪತ್ತು ಎಂಬತ್ತು ತೊಂಬತ್ತು ಓಟ್ ಇದೆ. ಬರೀ ಇರೋದೊಂದು ಹತ್ತಕ್ಕತ್ತು ಇರೋಂಥ ಜಾಗದಲ್ಲಿ ಎಪ್ಪತ್ತು ಎಂಬತ್ತು ಜನ ಇರ್ತಕ್ಕಂಥ ಮತದಾರರನ್ನು ಸೇರಿಸಿ ಇವತ್ತು ಮತಗಳನ್ನು ಹಾಕಿದ್ದಾರೆ. ಹಂಗಾಗಿ ಬಹಳಷ್ಟು ಅನ್ಯಾಯ ಆಗಿದೆ. ಹಂಗಾಗಿ ಇವತ್ತು ವೋಟ್ ಚಾರ್ ವೋಟ್ ಚೋರ್ ಅಂತ ಕಾರ್ಯಕ್ರಮ ನಮ್ಮ ನೆಚ್ಚಿನ ನಾಯಕರಂತ ರಾಹುಲ್ ಗಾಂಧಿ ಅವರ ಒಂದು ನೇತೃತ್ವದಲ್ಲಿ ಇವತ್ತು ನಡೀತಾ ಇದೆ. ಬಹಳ ಇದು ಕಾರ್ಯಕ್ರಮ ಒಳ್ಳೆ ಉತ್ತಮವಾದಂಥ ಕಾರ್ಯಕ್ರಮ. ಜನರಿಗೆ ಗೊತ್ತಾಗಬೇಕು ಏನೆಲ್ಲ ನಡೀತಾ ಇದೆ, ಹೇಗೆ ಇದಾಗ್ತಾ ಇದೆ ಅಂತ ಅಂದ್ಬಿಟ್ಟು ಆ ಒಂದು ಅಭಿಯಾನ ನಮ್ಮ ಈ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ, ರಾಜಾರಾವ್ ವಿಧಾನಸಭಾ ಕ್ಷೇತ್ರ ನಮ್ಮ ಕುಸುಮಾ Hanumantharayappa ನವರ ಒಂದು ನೇತೃತ್ವದಲ್ಲಿ ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದಕ್ಕೆಲ್ಲ ಯೂತ್ ಕಾಂಗ್ರೆಸ್ ಇರ್ಬೋದು, ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರಿರ್ಬೋದು, ಎಲ್ಲರೂ ಸೇರಿ ಈ ಒಂದು ಅಭಿಯಾನ ಮಾಡ್ತಾ ಇದ್ದಾರೆ. ಖುಷಿ ಆಯ್ತು.
ತಾವು ಒಂದ್ಸಲಿ ಬಿ ಬಿ ಎಂ ಪಿ ಸದಸ್ಯರಾಗಿದ್ರಿ, ಸೊ ನಿಮ್ಮ ಅಧಿಕಾರದಲ್ಲೂ ಇದನ್ನ ಕಡಿವಾಣ ಹಾಕ್ಬೋದಾಯ್ತು.
ಕಳೆದ ಚುನಾವಣೆಗಿಂತ ಈ ಸಲ ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚಿನ ಒಂದು ಈ ಒಂದು ವೋಟ್ ಚೋರ್ ಇದಾಗಿರೋದು. ಹಾಗಾಗಿ ಅದನ್ನ ಕೇಂದ್ರ ಸರ್ಕಾರದಿಂದಲೇ ರಾಹುಲ್ ಗಾಂಧಿ ಅವರು ಅದನ್ನ ಪರಿಶೀಲನೆ ಮಾಡಿ ಇವತ್ತಿನ ದಿನ ಇದ್ರ ಬಗ್ಗೆ ಹೋರಾಟ ಮಾಡ್ತಾ ಇದ್ದಾರೆ. ಮುಂದಿನ ದಿನದಲ್ಲಿ ಎಲ್ಲ ಕಾರ್ಯಕರ್ತರು ಇವತ್ತು ಅದಕ್ಕೋಸ್ಕರನೇ B L one B L two ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಮನೆ ಒಂದು ಬೂ ಒಂದು ಬೂತ್ ಹಿಡ್ಕೊಂಡು ಆ ಬೂತಲ್ಲಿ ಯಾರು ಮುಖ್ಯಸ್ಥರು ಇರ್ತಾರೋ ಅವರೆಲ್ಲ ನೋಡಂತ ಒಂದು ಕಾರ್ಯಕ್ರಮ ಆಗಿದೆ. ಇನ್ ಮುಂದೆ ಬಹಳ ಎಚ್ಚರಿಕೆಯಿಂದ ಇವೆಲ್ಲ ನೋಡಿ ಇದು ಮಾಡಬೇಕು.
ಇವತ್ತು ಏನು ನಮ್ಮ ಕ್ಷೇತ್ರದ ಯುವಕ ಅಧ್ಯಕ್ಷರಾದ ಮಂಜುನಾಥ ಅಧ್ಯಕ್ಷತೆಯಲ್ಲಿ ಎಲ್ಲ ಕಾರ್ಯಕ್ರಮ ನಡೀತಾ ಇದೆ. ಈ ಇದು ವೋಟ್ I D ಪ್ರಕರಣ ಇದೇನು ಹೊಸ್ತೇನಲ್ಲ. ನಮ್ಮ ಆರ್ ಆರ್ ನಗರ ಕ್ಷೇತ್ರದಲ್ಲಿ ಎಲ್ಲಾ ಕ್ಷೇತ್ರದಿಂದ ನಮ್ಮ ಆರ್ ಆರ್ ನಗರ ಕ್ಷೇತ್ರದಲ್ಲಿ ಜಾಸ್ತಿ ಏನು ಬೆಂಗಳೂರು ನಗರದಲ್ಲಿ ಖಾಲಿ ಸೈಟ್ ಇದೆ. ಆ ಒಬ್ಬ ಎಂ ಎಲ್ ಎ ಆಂಧ್ರದಿಂದ ಕರ್ಕೊಂಡ್ಬಂದು ಆಂಧ್ರದವ್ರನ್ನೆಲ್ಲ ಹೆಸರು ಸೇರಿಸಿ ಎಲ್ಲವನ್ನು ಇಲ್ಲಿ ಅನ್ಯಾಯ ಮಾಡಿರೋದು ಇಡೀ ಕರ್ನಾಟಕಕ್ಕೆ ಗೊತ್ತಿದೆ. ಏನು ನಮ್ಮ ಯುವಕರು, ನಮ್ಮ Hanumantharayappa ಅವರು, ಕುಸುಮಕರ, ನಮ್ಮ ಡಿ ಕೆ ಸುರೇಶ್ನವರ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ ಈ ಕಾರ್ಯಕ್ರಮ. ಇದು ಯಾವತ್ತೂ ಒಳ್ಳೇದಾಗಬೇಕು ನಮ್ಗೆ. ನಮ್ಮ ಈ ನಮ್ಮ ಆರ್ ಆರ್ ನಗರ ಕ್ಷೇತ್ರದಲ್ಲಿ ಅತಿ ಜಾಸ್ತಿ ಎಲ್ಲ ಗೊತ್ತಿರೋ ವಿಚಾರನೇ, ಇಡೀ ಕರ್ನಾಟಕಕ್ಕೆ ಗೊತ್ತಿದೆ. ಇದು ಬೇಗ ಒಳ್ಳೇದಾಗಬೇಕು. ಈ ಏನು ಕಲ್ಲೋಟಿದೆ ಅವು ಸಂಭವವಾಗಿ ನಾಶ ಆಗ್ಬೇಕು ಅಂತ ನಮ್ಮ ಉದ್ದೇಶ.
ಸರ್, ಏನಿವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ, ತಾವು ಸಹಿ ಸಂಗ್ರಹಣೆ ಮಾಡ್ತಾ ಇದ್ದೀರಾ, ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ ಸರ್?
ಈಗ ನಮ್ಮ ಲೋಕಸಭೆಯ ವಿರೋಧ ಪಕ್ಷ ನಾಯಕರಾದ ರಾಹುಲ್ ಗಾಂಧಿ ಅವರು ಈ ವೋಟ್ ಚೋರಿ ವಿಚಾರವಾಗಿ ದೇಶದ ಉದ್ದಗಲಕ್ಕೂ ಕೂಡ ಏನು ಎಲ್ಲ ಕಡೆ ವಿತ್ ಪ್ರೂಫ್ ಸಮೇತ ನಿಮ್ಗೆ ಸಂವಿಧಾನಬದ್ಧವಾಗಿ ಏನು ಎಲ್ಲಾನು ತೋರಿಸ್ತಾ ಅದನ್ನ ಪ್ರದರ್ಶನ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಇದು ನಮ್ಮ ಏನು ಕೇಂದ್ರ ಸರ್ಕಾರದ ಆಡಳಿತದಲ್ಲಿರುವ ಮೋದಿ ಸರ್ಕಾರ ಇವತ್ತು ವೋಟ್ ಚೋರಿ ಮುಖಾಂತರ ಏನು ಚುಕ್ಕಾಣಿ ಹಿಡಿದಿದೆ, ಇದಕ್ಕೆ ನಮ್ಮ ಧಿಕ್ಕಾರ ಇದೆ. ಮತ್ತೆ ಇದೇ ರೀತಿ ಮುಂದೆ ಮುಂದಿನ ದಿನಗಳಲ್ಲಿ ನಡೆದ್ರೆ ನಾವು ಮೋದಿ ಅವರ ನಿವಾಸಕ್ಕೂ ಕೂಡ ನಾವು ಮುತ್ತಿಗೆ ಆಗುವಂತ ಕೆಲಸಗಳ ಮಾಡ್ತೇವೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತೇನೆ. ಇದು ಜನರ ಹಕ್ಕನ್ನು ಕಸಿದುಕೊಳ್ಳುವಂತ ಕೆಲಸ ಇದು. ನೀವು ಜನರ ವಿರೋಧಿಯಾಗಿ ನೀವು ಆಯ್ಕೆ ಆಗ್ತಾ ಇಲ್ಲ, ಜನ ಪರ ಆಯ್ಕೆ ಆಗ್ತಾ ಇಲ್ಲ. ನೀವು ದೇಶದ ಚುಕ್ಕಾಣಿ ಹಿಡಿದು ಇವತ್ತೇನು ರಾಜ್ಯಭಾರ ನಡೀತಾ ನಡೆಸ್ತಾ ಇದ್ದೀರಾ, ಇದು ಮುಂದಿನ ದಿವಸ ನಡೆಯೋದಿಲ್ಲ. ಖಂಡಿತವಾಗ್ಲೂ ಮುಂದಿನ ದಿವಸಗಳಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲೂ ಬರುತ್ತೆ. ಅವಾಗ ಇದಕ್ಕೆ ತಕ್ಕ ಶಾಸನೆಯನ್ನು ಶಾಸನೆಯನ್ನು ಮಾಡ್ತೇವೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ರಾಜರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ಎಷ್ಟು ಓಟು ಮತಗಳ್ಳತನ ಆಗಿದೆ ಅಂತ ತಾವು ಹೇಳೋದು?
ಸರ್, ಇದು ವಾಡಿಕೆ ಆಗಿದೆ. ಎಲ್ಲಾ ಕಡೆ ಈ ಖಾಲಿ ಸೈಟ್ಗಳು, ಖಾಲಿ ನಿವೇಶನಗಳಲ್ಲಿ ಈ ಹಿಂದೆ ಇದ್ದ ಶಾಸಕರುಗಳು ಇವರೆಲ್ಲ ಕೂಡ ಖಾಲಿ ನಿವೇಶನಗಳಲ್ಲಿ ಓಟ್ ಓಟ್ಗಳನ್ನ ಮಾಡಿ ಮತ್ತೆ ಒಂದೇ ಅಡ್ರೆಸ್ ನಲ್ಲಿ ನಲವತ್ತೈದು ಅರವತ್ತು ಓಟನ್ನು ಮಾಡುವಂತ ಕೆಲಸಗಳನ್ನ ಮಾಡಿದ್ದಾರೆ. ಇದಕ್ಕೆ ನಾವು ಈಗಾಗಲೇ ಕಡಿವಾಣ ಹಾಕುವಂತ ಎಲ್ಲ ಕೆಲಸ ನಮ್ಮ ಯುವ ಮಿತ್ರರು ಮತ್ತೆ ನಮ್ಮ ಎಲ್ಲ ಕಾರ್ಯಕರ್ತರು ಇದಕ್ಕೆ ಆ, ಒಂದು ಏನು ಪೊಲೀಸ್ ಸ್ಟಾಪ್ ಅಂತ ಇಡ್ತೇವೆ, ಅದಕ್ಕೆಲ್ಲ ನಾವು ಕೆಲಸ ಮಾಡ್ತಾ ಇದ್ದೀವಿ. ಖಂಡಿತವಾಗ್ಲೂ ಮುಂದಿನ ದಿವಸ ಇದು ಮುಂದುವರಿಯಲ್ಲ ಅಂತ ನಮ್ಮ ಕ್ಷೇತ್ರದಲ್ಲಿ ನಾನು ಹೇಳಕ್ ಇಚ್ಛೆ ಪಡ್ತೇನೆ.
ಸೊ ತಾವು ಯಾವ ರೀತಿ ಕಡಿವಾಣ ಹಾಕ್ಬೇಕು?
ಈ ಭಾಗದಲ್ಲಿ ತುಂಬಾನೇ ಬೋಗಸ್ ಓಟ್ಗಳನ್ನ ಇನ್ಕ್ಲೂಡ್ ಮಾಡಿದ್ದಾರೆ. ಮುಂಚೆಯಿಂದನೂ ನಮ್ಮ ಮುನಿರತ್ನ ಅವರು ಈ ಭಾಗದಲ್ಲಿ ತುಂಬಾ ಬೋಗಸ್ ಓಟ್ಗಳನ್ನ ಇದ್ ಮಾಡಿದ್ದಾರೆ. ಓಟ್ಗಳು ನಮ್ಮ ಕಾಂಗ್ರೆಸ್ ಓಟ್ ಏನ್ ಬರ್ತಾವೋ ಆ ಭಾಗಗಳೆಲ್ಲ ಕಾಂಗ್ರೆಸ್ ಓಟ್ಗಳನ್ನೆಲ್ಲ ತೆಗೆದು ಹಾಕಿದ್ದಾರೆ ತುಂಬಾ ಭಾಗಗಳಲ್ಲಿ. ಅದರಿಂದ ನಮ್ಗೆಲ್ಲ ಲಾಸ್ಟ್ ಎಂ ಪಿ ಎಲೆಕ್ಷನ್ ಎಲ್ಲ ನಮ್ಗೆ ತುಂಬಾ ಅನ್ಯಾಯ ಆಗಿದೆ. ಇಲ್ಲ ಅಂದ್ರೆ ನಮ್ಮ ಎಂ ಪಿ ಸಾಹೇಬ್ರಾದ ಡಿ ಕೆ ಸುರೇಶ್ ಸಾಹೇಬ್ರವರು ಗೆಲ್ಲುವ ಎಲ್ಲ ಲಕ್ಷಣಗಳಿತ್ತು ಹೋದ್ಸಲಿ. ಹೋದ್ಸಲಿ ಏನ್ ಮಾಡಿದ್ದಾರೆ, ಪರ್ಟಿಕ್ಯುಲರ್ ಆಗಿ ಒಕ್ಕಲಿಗ ಜನಾಂಗದ ಓಟ್ಗಳನ್ನೆಲ್ಲ ತೆಗೆದುಹಾಕಿದ್ದಾರೆ ತುಂಬಾ ಕಡೆ. ಜೊತೆಗೆ ಎಸ್ ಸಿ ಎಸ್ ಟಿ ಇದು ಕಡೆನೂ ಅಲ್ಲೆಲ್ಲ ಓಟ್ಗಳನ್ನೆಲ್ಲ ತೆಗೆದುಹಾಕಿದ್ದಾರೆ. ತುಂಬಾ ಒಂದೊಂದ್ ಕಡೆ ಹೊರಗಡೆಯಿಂದ ತಗೊಂಬಂದೆಲ್ಲ ಓಟ್ಗಳನ್ನ ಹಾಕ್ಸಿದ್ದಾರೆ ಈ ಭಾಗದಲ್ಲೆಲ್ಲ. ಒಂದೇ ಮನೆಯಲ್ಲಿ ಕಮ್ಮಿ ಅಂದ್ರೆ ಐವತ್ತು ಓಟು, ನೂರು ಓಟು ಆ ರೀತಿ ಎಲ್ಲ ಇನ್ಕ್ಲೂಡ್ ಮಾಡಿದ್ದಾರೆ. ಈ ಸಲ ಎಲ್ಲ ಎಲೆಕ್ಷನ್ ಕಮಿಷನರ್ ಅವರು ಇದ್ ಮಾಡಿದ್ದಾರೆ. ಅದು ನಮ್ಮ ರಾಹುಲ್ ಗಾಂಧಿ ಅವರು ಕ್ಯಾಂಪೇನ್ ಮಾಡಿದ್ರಿಂದ, ವೋಟ್ ಚೋರಿ ಬಗ್ಗೆ ಇದ್ ಮಾಡಿದ್ರಿಂದ ಈ ಸಲ ಎಲ್ಲ ಎಲೆಕ್ಷನ್ ಇದ್ರ ಎಲ್ಲ ವೋಟರ್ ಲಿಸ್ಟ್ ಎಲ್ಲ ರಿವಿಷನ್ ಮಾಡ್ತಾ ಇದ್ದಾರೆ. ಆ ಸಮಯದಲ್ಲಿ ನಾವೆಲ್ಲ ಬಿ ಎಲ್ ಅಸಿಸ್ಟೆಂಟ್ ಗಳಾಗಿ ಎಲ್ಲ ಕೆಲಸ ಮಾಡೋದಕ್ಕೆ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೆಲ್ಲ ಇದ್ ಕೊಟ್ಟಿದೀವಿ, ಸೂಚನೆ ಕೊಟ್ಟಿದೀವಿ. ಆ ಮುಖಾಂತರ ಈ ಸಲ ಎಲ್ಲ ತೆಗೆದು ಇದನ್ನ ಒಂದು ಜನಾಂದೋಲನ ಮಾಡಿ ಈ ಸಲ ನಮ್ಮ ಇದನ್ನ ಬಿ ಬಿ ಎಂ ಪಿ ಮುಂಬರುವ ಜಿ ಬಿ ಆಗ್ಲಿ ಮತ್ತೊಂದು ಎಲೆಕ್ಷನ್ ಗಳಲ್ಲಿ ಗೆಲ್ಲೋದಕ್ಕೆ ಎಲ್ಲಾ ರೀತಿನೂ ನಾವು ಇದ್ ಮಾಡ್ಕೊಳ್ತೀವಿ ಅಂತ ಹೇಳ್ತಾ ನನ್ನ ಮಾತು.
ವೋಟ್ ಚೋರಿ ಅಭಿಯಾನ ನಡೀತಾ ಇದೆ. ಅದು ಬಿಜೆಪಿಯವರು ಏನು ವೋಟರ್ I D ಹಗರಣಗಳು ಮಾಡಿದ್ದಾರೆ, ಅದ್ರ ವಿರುದ್ಧ ಪ್ರತಿ ಕ್ಷೇತ್ರಗಳನ್ನು ಈ ಅಭಿಯಾನ ಮಾಡ್ತಾ ಇದ್ದಾರೆ. ಆದ್ರಿಂದ ನಮ್ಮ ಲಗ್ಗೆರೆ ಬ್ಲಾಕ್ನಲ್ಲಿ ಕೂಡ, ನಮ್ಮ ಆರ್ ಆರ್ ನಗರ ಕ್ಷೇತ್ರ ಲಗ್ಗೆರೆ ಬ್ಲಾಕ್ನಲ್ಲಿ ಕೂಡ ನಾವು ಈ ವೋಟರ್ I D ಅಭಿಯಾನವನ್ನು ಮಾಡ್ತಾ ಇದ್ದೀವಿ. ಈ ತರ ಬಹಳಷ್ಟು ಕ್ಷೇತ್ರದಲ್ಲಿ ನಮ್ಮ ರಾಹುಲ್ ಗಾಂಧಿ ಅವರು ಅದು ಸಾಕ್ಷ್ಯ ಸಮೇತ ಆ, ಸಮಾಜದಲ್ಲಿ ಇಟ್ಟಿದ್ದಾರೆ. ಅದು ಎಲ್ಲೆಲ್ಲಿ ವೋಟರ್ ಐಡಿ ವೋಟರ್ ಚೋರ್ ಆಗಿದೆ ಅದೆಲ್ಲ. ಅದೇ ರೀತಿ ನಮ್ಮ ಕರ್ನಾಟಕದಲ್ಲೂ ಆರ್ ಆರ್ ನಗರ ಕ್ಷೇತ್ರ ಇದರಲ್ಲಿ ಪ್ರಸಿದ್ಧಿಯಾಗಿದೆ. ನಮ್ಮ ಆರ್ ಆರ್ ನಗರ ಕ್ಷೇತ್ರದ ಎಂ ಎಲ್ ಎ ಇದಾರಲ್ಲ, ಅವರು ಸುಮಾರು ಐದಾರು ವರ್ಷಗಳ ಹಿಂದೆನೆ ವೋಟ್ ಚೋರಿ ಪ್ರಕರಣದಲ್ಲಿ ಭಾಗಿಯಾಗಿ ಅದು ಅವರ ಆಪ್ತರ ಮನೆಗಳಲ್ಲಿ ನಕಲಿ ವೋಟರ್ ಐಡಿಗಳನ್ನ ಸೃಷ್ಟಿ ಮಾಡಿರೋದು. ಆ ಅವರೇ ಪಕ್ಷದ ತುಳಸಿ ಮುನ್ರಾಜ್ ಅವರು ಅದನ್ನ ಕೋರ್ಟ್ ಅಲ್ಲಿ ದಾವೆ ಹೂರಿದ್ರು. ಅದು ಪ್ರಕರಣನೂ ನಡೀತಾ ಇದೆ. ಆದ್ರಿಂದ ಈ ಆರ್ ಆರ್ ನಗರದಲ್ಲೂ ವೋಟ್ ಚೋರಿ ಕಾರ್ಯಕ್ರಮ ಮಾಡ್ತಾ ಇದೀವಿ.